మన అంబులెన్స్ ఇక్కడ వచ్చింది. పెట్రోలింగ్ గాడి.
వాడిని వచ్చి నిన్న ట్రాన్స్ఫర్
ಬಾಗೇಪಲ್ಲಿ ಪಟ್ಟಣದ ಹೊರವಲಯದ ನಾರೇಪಲ್ಲಿ ಟೋಲ್ ಪ್ಲಾಜಾದವರು ಹೆದ್ದಾರಿಯಲ್ಲಿ ಪ್ರಯಾಣಿಸುವ ಪ್ರಯಾಣಿಕರಿಗೆ ಸರ್ಕಾರಿ ನಿಯಮಗಳಂತೆ ಸೌಲಭ್ಯಗಳನ್ನು ಕಲ್ಪಿಸದೆ ಸುಂಕ ವಸೂಲಿ ಮಾಡಲಾಗುತ್ತಿದೆ ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿಯವರು ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಸರ್ಕಾರವನ್ನು ಪ್ರಶ್ನಿಸಿದ್ದರು. ಈ ಹಿನ್ನೆಲೆಯಲ್ಲಿ ಸರ್ಕಾರದ ನಿರ್ದೇಶನದ ಮೇರೆಗೆ ರಾಷ್ಟ್ರೀಯ ಹೆದ್ದಾರಿ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳು ಬಾಗೇಪಲ್ಲಿ ಟೋಲ್ ಪ್ಲಾಜಾ ಬಳಿ ತನಿಖೆಯನ್ನು ನಡೆಸಿದರಲ್ಲದೆ ಸರ್ಕಾರದ ನಿಯಮಗಳಂತೆ ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತಿದೆಯೇ ಎಂಬ ಬಗ್ಗೆ ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿಯವರು ನಿಯಮಗಳ ಪ್ರಕಾರ ಟೋಲ್ ಪ್ಲಾಜಾ ಬಳಿಯಿಂದ ಪ್ರತಿ 20 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ 2 ಕ್ರೇನ್, 2 ಆಂಬ್ಯುಲೆನ್ಸ್, 2 ವಾಟರ್ ಟ್ಯಾಂಕರ್ ಇರಬೇಕು. ಹೆದ್ದಾರಿಯಲ್ಲಿ ಅಪಘಾತಗಳು ನಡೆದರೆ ತುರ್ತಾಗಿ ಗಾಯಾಳುಗಳನ್ನು ಗುತ್ತಿಗೆದಾರರು ಸಾಗಿಸುವ ಜವಾಬ್ದಾರಿ ತೆಗೆದುಕೊಳ್ಳಬೇಕು. ಆದರೆ ಅಪಘಾತದ ಸ್ಥಳಕ್ಕೆ ಸರ್ಕಾರಿ ಆಂಬ್ಯುಲೆನ್ಸ್ಗಳು ಹೋಗುತ್ತಿದೆಯೇ ಹೊರತು ಟೋಲ್ ಗುತ್ತಿಗೆದಾರನ ಆಂಬ್ಯುಲೆನ್ಸ್ಗಳು ಹೋಗುತ್ತಿಲ್ಲ. ಇವುಗಳ ತುರ್ತು ಸಂಖ್ಯೆಯು ಸಾರ್ವಜನಿಕರಿಗೆ ತಿಳಿಯುವಂತೆ ಎಲ್ಲಿಯೂ ನಮೂದಿಸಿಲ್ಲ. ಇಲ್ಲಿ ವಾಹನಗಳಿಂದ ಸುಂಕ ವಸೂಲಿ ಮಾಡುವುದಕ್ಕೆ ತೋರಿಸುವ ಆಸಕ್ತಿ ಸೌಲಭ್ಯಗಳನ್ನು ಕಲ್ಪಿಸಲು ತೋರಿಸುತ್ತಿಲ್ಲ. ಸಾರ್ವಜನಿಕರ ಪ್ರಾಣ ರಕ್ಷಣೆಗೆ ಪ್ರಾಮುಖ್ಯತೆ ನೀಡುತ್ತಿಲ್ಲ ಎಂದು ಟೋಲ್ ಗುತ್ತಿಗೆದಾರರನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡರಲ್ಲದೆ ಇನ್ನು ಒಂದು ವಾರದ ಸಮಯವನ್ನು ನಿಮಗೆ ನೀಡುತ್ತಿದ್ದೇನೆ. ಸರ್ಕಾರಿ ನಿಯಮಗಳ ಪಾಲನೆಯನ್ನು ಸರಿಯಾಗಿ ಮಾಡಿದರೆ ಸರಿ, ಇಲ್ಲದಿದ್ದರೆ ಟೋಲ್ ಬಳಿ ವಾಹನಗಳಿಂದ ಸುಂಕ ವಸೂಲಿ ಮಾಡಲು ಬಿಡುವುದಿಲ್ಲ ಎಂದು ಎಚ್ಚರಿಕೆಯನ್ನು ನೀಡಿದರು. ಇವರ ನಿರ್ಲಕ್ಷ್ಯ ಹಾಗೆಯೇ ಮುಂದುವರೆದರೆ ಕಾನೂನು ಪ್ರಕಾರ ಕ್ರಮ ಜರುಗಿಸಿ ಎಂದು ಸ್ಥಳದಲ್ಲಿದ್ದ ತಹಶೀಲ್ದಾರ್ ಮತ್ತು ಪೊಲೀಸ್ ಇನ್ಸ್ಪೆಕ್ಟರ್ ಅವರಿಗೆ ಸೂಚಿಸಿದರು.
ಈಗ ಈ ಹೈವೇನಲ್ಲಿ ಅನೇಕ ಆಕ್ಸಿಡೆಂಟ್ಗಳಾಗಿ ಪಾಪ ಅನೇಕ ಜನರ ಪ್ರಾಣ ಹೋಗಿದೆ. ಕಳೆದ ಅಧಿವೇಶನದಲ್ಲಿ ನಾನೊಂದು ಪ್ರಶ್ನೆ ಕೇಳಿದ್ದೆ, ಹಿಂಗೆ ಹೈವೇದಲ್ಲಿ ಸೇಫ್ಟಿ ಮೆಜರ್ಸ್ ಇಲ್ದಿರ ಅನೇಕ ಆಕ್ಸಿಡೆಂಟ್ಗಳಾಗ್ತಾ ಇದೆ, ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ಕೇಳಿದ್ದೆ. ಆವತ್ತು ನಮ್ಮ PW minister ಅವ್ರ ಪರವಾಗಿ HK ಪಾಟೀಲ್ನವರು 3 ತಿಂಗಳಲ್ಲಿ ನಿನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ತೀವಿ, ಜಾಗಕ್ಕೆ CE ಅವರು, W ಅವರು, AW ಎಲ್ಲ ಕಲ್ಸ್ಕೊಡ್ತೀವಿ, ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ತೀವಿ ಅಂತಂದ್ರೆ. ಆ ಪ್ರಕಾರ ಇವತ್ತೆಲ್ಲ ಅಧಿಕಾರಿಗಳು ಬಂದಿದ್ದಾರೆ, ಅವರು ನೋಡಿದ್ದಾರೆ. ಇಲ್ಲಿ ಟೋಲಲ್ಲಿ ಏನೇನು ವ್ಯವಸ್ಥೆ ಇರಬೇಕು ನಾವು ಖುದ್ದಾಗಿ ಬಂದು ನೋಡಿದ್ದೀವಿ. ಇಲ್ಲಿ ಒಂದು ಆಂಬುಲೆನ್ಸ್ ಇರಬೇಕು, ಕ್ರೇನ್ ಇರಬೇಕು, ಎಲ್ಲ ವಾಟರ್ ಟ್ಯಾಂಕ್ ಎಲ್ಲ ಇರಬೇಕು ಅಂತ ಅವ್ರಿಗೂ ಸೂಚನೆ ನೀಡಿದ್ದೀವಿ. Then ಟೋಲಿಂದ ನಮ್ಮ ಚಿತ್ರಾವತಿ ಟರ್ನಿಂಗ್ ಅಪ್ ಟು ಸಾಲದ ಮತ್ತು ತಿಮ್ಮಕ್ಕ ತನಕ ಸೆಂಟ್ರಲ್ಲಿ ಸ್ಟೀಲ್ ಬ್ಯಾರಿಕೇಡ್ ಹಾಕಿ ಈ ಕಡೆಯವ್ರು ಆ ಕಡೆ ಹೋಗ್ಬಾರ್ದು, ಆ ಕಡೆ ಈ ಕಡೆ ಆಗ್ಬಾರ್ದು ಥರ ಮಾಡ್ಕೊಳ್ಳೋಕೆ ಅವರ ಅಧಿಕಾರಿಗೆ ಸೂಚನೆ ನೀಡಿದ್ದೀವಿ. ಅವರು ಇಷ್ಟರಲ್ಲೇ DPR ಸಲ್ಲಿಸಿ ಬೇಗ ಮಾಡಿಕೊಡ್ತೀವಿ ಅಂತ ನಾವು ಮಾತು ಕೊಟ್ಟಿದ್ದಾರೆ. ಆ ಪ್ರಕಾರ ಇವತ್ತು ಇಲ್ಲಿ ಮಾತುಕತೆ ಆಗ್ತದೆ.
ಬಾಗೇಪಲ್ಲಿ ಟಿಬಿ ಕ್ರಾಸ್ ಸಮೀಪದ ಮದರಾಸ ಮುಂಭಾಗದಿಂದ ಪರಗೋಡು ಸಮೀಪದ ಸಾಲು ಮರದ ತಿಮ್ಮಕ್ಕ ಪಾರ್ಕ್ವರೆಗೆ ಪ್ರತಿನಿತ್ಯ ಅಪಘಾತಗಳು ನಡೆಯುತ್ತಲೇ ಇದ್ದು, ಹೆದ್ದಾರಿ ರಸ್ತೆ ವಿಭಜಕದ ನಡುವೆ ಸಾರ್ವಜನಿಕರು ಮತ್ತು ದ್ವಿಚಕ್ರ ವಾಹನಗಳ ಸವಾರರು ನುಸುಳುತ್ತಿರುವುದು ಅಪಘಾತಗಳು ಹೆಚ್ಚಾಗಲು ಕಾರಣವಾಗುತ್ತಿದೆ.
ಅನೇಕರು ತಮ್ಮ ಅಮೂಲ್ಯವಾದ ಪ್ರಾಣಗಳನ್ನು ಕಳೆದುಕೊಳ್ಳುತ್ತಿದ್ದಾರೆ. ಆದ್ದರಿಂದ ಈ ಪ್ರದೇಶದಲ್ಲಿ ಡಿವೈಡರ್ ನಡುವೆ ಮೀಡಿಯನ್ ರೈಲಿಂಗ್ಸ್ ತುರ್ತಾಗಿ ಅಳವಡಿಸಬೇಕು ಹಾಗೂ ಯಾವುದೇ ಮುಲಾಜಿಗೆ ಒಳಗಾಗದೆ ಜನರು ಮತ್ತು ದ್ವಿಚಕ್ರ ವಾಹನ ಸವಾರರು ಅತ್ತ ಇತ್ತ ಓಡಾಡದಂತೆ ನಿರ್ಬಂಧಿಸಿ ಅಪಘಾತಗಳನ್ನು ತಪ್ಪಿಸಿ ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಟೋಲ್ ಪ್ಲಾಜಾ ತನಿಖೆಗೆ ಆಗಮಿಸಿದ್ದ ರಾಷ್ಟ್ರೀಯ ಹೆದ್ದಾರಿ ಮುಖ್ಯ engineer Jagadish, EE Pampapati, AE Mallikarjun Malikere, JE Shivanna, ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದ ಯೋಜನಾ ವ್ಯವಸ್ಥಾಪಕ ಸೌರಭ್, ತಹಶೀಲ್ದಾರ್ Manish Mahesh Patri, police inspector Prashanth Vanni, circle inspector Nayaz Baig ಸೇರಿದಂತೆ ಇತರರು ಇದ್ದರು. Subbu, ENewsTV, Bagepalli.
మన అంబులెన్స్ ఇక్కడ వస్తుంది. పెట్రోలింగ్ గాడి.
వాడు వాడిని వచ్చి నిన్న ట్రాన్స్ఫర్ ఇమ్మని.